ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ಟಾಪಿಕ್ ಏನು ಅಂದರೆ, ಬಡವರು ಮನೆ ಕಟ್ಟೋಕ್ಕಾಗಲ್ವ, ನಮ್ಮ ಕನಸಿನ ಮನೆ ಕಟ್ಟುವುದು ಹೇಗೆ, ಮಧ್ಯಮ ವರ್ಗದವರ ಆಸೆ. ಹೌದು, ಎಷ್ಟೋ ಜನದ ಆಸೆ ಇದು. ಮನೆ ಕಟ್ಟುವ ಆಸೆ ಅಂದರೆ ತುಂಬ ಜನಕ್ಕೆ ಮನೆ ಕಟ್ಟೋಕ್ಕೆ ಆಸೆ ಇರುತ್ತೆ. ಬಟ್ ಅವರು ಬಡವರಾಗಿರೋ ಕಾರಣ ಇಲ್ಲ ಮಧ್ಯಮ ವರ್ಗದ ಆಗಿರೋ ಕಾರಣಕ್ಕಾಗಿ ಅದು ಮನೆ ಕಟ್ಟೋಕ್ಕೆ ನಮ್ಮ ಕೈಲಿ ಆಗಲ್ಲ, ನಾವು ಹಿಂದೇಟು ತೊಗೋತಾ ಇದ್ದೀವಿ, ನಮ್ಮ ಕೈಲಿ ಏನೇ ಮಾಡಿದ್ರು ಮನೆ ಕಟ್ಟೋಕ್ಕಾಗಲ್ಲ ಅಂತ ಒಂದು ಯೋಚನೆ ಅವ್ರ ತಲೆಯಲ್ಲಿ ಇರುತ್ತೆ. ಅದಕ್ಕೋಸ್ಕರ ಈ ವಿಡಿಯೋ ಮಾಡಿದ್ದೀನಿ. ಈ ವಿಡಿಯೋದಲ್ಲಿ ಯಾಕೆ ನಾವು ಮನೆ ಕಟ್ಟೋಕ್ಕಾಗಲ್ವಾ, ಬಡವರಾಗಿದ್ದರೆ ಮನೆ ಕಟ್ಟೋಕ್ಕಾಗಲ್ವಾ, ಎಷ್ಟೋ ದಾರಿಗಳಿದೆ ಮನೆ ಕಟ್ಟೋದಕ್ಕೆ ಅಲ್ವಾ. ಆ ದಾರಿನ ನಾವು ಸರಿಯಾಗಿ ಹುಡುಕೊಂಡು ಹೋದರೆ ಕರೆಕ್ಟಾಗಿ ನಾವು ಮನೆ ಆರಾಮಾಗಿ ನಮಗೆ ಎಷ್ಟು ಬೇಕು ಅಷ್ಟು ನಮ್ಮ ತಕ್ಕಂಗೆ ನಾವು ಮನೇನ ಕಟ್ಕೊಂಡು ಹೋಗ್ಬೋದು. ಮನೆ ಅಂತ ಬೇಕು ಅಷ್ಟೇ, ಅದು ಚಿಕ್ಕದಾಗಿರಲಿ ಅದು ದೊಡ್ಡದಾಗಿರಲಿ, ಮನೆ ಅನ್ನೋದು ನಮ್ಮದು ಕನಸು ಅಂತ ಹೇಳ್ದ ಮೇಲೆ ನಾವು ಬಡವರೇ ಆಗಿರ್ಬೋದು, ಪರವಾಗಿಲ್ಲ, ಚಿಕ್ಕ ಮನೆ ಇದ್ದರೂ ಪರವಾಗಿಲ್ಲ, ನಮ್ಮದು ಅಂತ ಏನಾದರೂ ಸ್ವಂತಾಗಿ ಮನೆ ಇದ್ದರೆ ಅಷ್ಟೇ ಸಾಕು ಅನ್ನೋರು ಸ್ವಲ್ಪ ಗಮನ ಇಟ್ಟು ಕೇಳಿ. ಮುಂದೆ ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡಿದ್ರೆ ಏನೂ ಅರ್ಥ ಆಗಲ್ಲ, ಸ್ಕಿಪ್ ಮಾಡ್ದೇ ಪೂರ್ತಿಯಾಗಿ ಕೇಳಿ. ಏನು ಹೇಳ್ತೀನಿ ಅಂತ ಹೇಳಿದ್ರೆ, ನಾನು ಇವಾಗ ಮನೆ ಕಟ್ಟಬೇಕು ಅಂದರೆ ಇವಾಗ ನಾವು ಸಂಪಾದನೆ ಮಾಡಬೇಕು. ಯಾವ ಥರ ಸಂಪಾದನೆ ಮಾಡಬೇಕು ಅಂದರೆ, ನಾವು ಸಂಪಾದನೆ ಮಾಡಿದ್ದು ಎಷ್ಟು ಸಂಪಾದನೆ ಮಾಡ್ತೀವಿ ಅದರಲ್ಲಿ ಅರ್ಧಕ್ಕೆ ಅರ್ಧ ಭಾಗ ಉಳಿಸ್ಕೊಂಡು ಹೋಗಬೇಕು ನಾವು. ಆವಾಗಲೇ ನಾವು ಮನೆ ಕಟ್ಟೋಕ್ಕೆ ಸಾಧ್ಯ ಆಗೋದು. ನಾವು ದುಡ್ದಿದ್ದ ದುಡ್ಡೆಲ್ಲ ನಾವು ಖರ್ಚು ಮಾಡಿಕೊಂಡು ಸ್ವಲ್ಪ ಒಂದು 10%, 5% ಹಾಗೆ ಉಳಿಸ್ಕೊಂಡು ಹೋದರೆ ಏನಕ್ಕೂ ಅದು ಸಾಲಲ್ಲ. ಇವಾಗ ನಾವು ಒಂದು 20,000 ಸಂಪಾದನೆ ಮಾಡ್ತಿದ್ದೀವ, ಅದನ್ನೇ ನಾವು ಒಂದು 12ರಿಂದ 13,000 ಉಳಿಸ್ಕೊಂಡು ಹೋಗಬೇಕು. ಆವಾಗ ನಾವು ಆರಾಮಾಗಿ ಮನೆನ ಕಟ್ಟೋಕ್ಕೆ ಸಾಧ್ಯ ಆಗುತ್ತೆ. ಹೇಗೆ ಅವೆಲ್ಲ ಅಂತ ಹೇಳಿದ್ರೆ, ನಾವು ಮನೆ ಕಟ್ಟೋಕ್ಕೆ ಸ್ಟಾರ್ಟ್ ಮಾಡ್ತಿದ್ವಿ, ಒಂದು ವರ್ಷ 2 ವರ್ಷ ಮನೆ ಕಟ್ಟೋಕ್ಕೆ ಸ್ಟಾರ್ಟ್ ಮಾಡ್ತಿದ್ವಿ ಅಂದರೆ, ಒಂದು ಬಾಡಿಗೆ ಮನೆ ಆಗಲಿ ಲೀಸಿಗಾಗಲಿ ನಮ್ಮ ಹತ್ರ ದುಡ್ಡು ಏನಾದರೂ ಎಕ್ಸ್ಟ್ರಾ ದುಡ್ಡು ಮನೆ ಕಟ್ಟೋಕ್ಕೆ ಅಂತ ನಾವು ಇಟ್ಕೊಂಡಿದ್ರೆ ಆ ಮನೆ ದುಡ್ಡನ್ನು ಏನು ಮಾಡಬೇಕು ಅಂದರೆ ಲೀಸ್ಗೆ ಹಾಕೋಬೇಕು. ಇಲ್ಲ ಆಗಲ್ಲ ಅಂತ ಹೇಳಿದ್ರೆ ಒಂದು ಚಿಕ್ಕ ಮನೆನ ತೊಗೋಬೇಕು. ಒಂದು ಕಿಚನ್ನು ಹಾಲು ಏನಿರುತ್ತೆ ಆ ಥರ ಮನೆನ ತೊಗೊಂಡ್ರೆ ನಾವು ಒಂದು 2,000ರಿಂದ 2,500 ರೂಪಾಯಿಗೆ ನಮಗೆ ಆರಾಮಾಗಿ ಸಿಗುತ್ತೆ. ಹಳ್ಳಿ ಕಡೆ ಎಲ್ಲ 1,000 ರೂಪಾಯಿಗೆಲ್ಲ ಮನೆ ಸಿಗುತ್ತೆ ಅಲ್ವಾ. ನಾವು ಸಿಟಿ ಕಡೆ ಏನಾದರೂ ಇದ್ದೀವಿ, ಇಲ್ಲೇ ನಾವು ಕೆಲಸ ಮಾಡ್ತಾ ಇರೋದು ಅಂದರೆ ಒಂದು ಹಾಲು ಮತ್ತು ಕಿಚನ್ ಇರೋ ಮನೆನ ತೊಗೊಂಡ್ರೆ ಒಂದು 2,000ರಿಂದ 2,500 ರೂಪಾಯಿಗೆ ನಮಗೆ ಸಿಗುತ್ತೆ. ಮನೆ ಸಾಮಾನೆಲ್ಲ ಸ್ವಲ್ಪ ಬಜೆಟಿಂಗ್ ಹಾಕ್ಕೊಂಡು ನಾವು ಸಂಸಾರನ ನಿಭಾಯಿಸ್ಕೊಂಡು ಹೋದರೆ ಆರಾಮಾಗಿ ನಾವು ಮನೇನ ತೊಗೋಬೋದು. ಬನ್ನಿ ಹೇಗೆ ಅಂತ ಹೇಳ್ತೀನಿ. ಈಗ ಗೌರ್ಮೆಂಟ್ ಕಡೆಯಿಂದ ಗ್ರ್ಯಾಂಟ್ ಆಗುತ್ತಲ್ವಾ, ಆ ಗ್ರ್ಯಾಂಟ್ನ ನಾವು ಉಪಯೋಗಿಸ್ಕೋಬೇಕು. ಇವಾಗ ಗೌರ್ಮೆಂಟ್ ಕಡೆಯಿಂದ ನಮಗೆ ಒಂದು ಆವಾಗಲೇ ನಮಗೆ 3 ಲಕ್ಷ 4 ಲಕ್ಷ ಕೊಡ್ತಾಯಿದ್ರು. ಇವಾಗ ಒಂದು 5ರಿಂದ 6 ಲಕ್ಷ ಕೊಡ್ಬೋದು ಅಂದ್ಕೊಂಡಿದ್ದೀನಿ. ಎಷ್ಟು ಅಂತ ವಿಚಾರಿಸ್ಕೊಳ್ಳಿ ನೀವು. ಆ ಗ್ರ್ಯಾಂಟ್ ಏನಾದರೂ ಮಾಡಿಸ್ಕೊಂಡ್ರೆ ನೀವು ಇನ್ನೂ ನಿಮಗೆ ಆರಾಮಾಗಿ ಹೊಸ ಮನೆನ ಕಟ್ಕೋಬೋದು. ಯಾಕೆ ಅಂತ ಹೇಳಿದ್ರೆ ಗೌರ್ಮೆಂಟ್ ಕಡೆಯಿಂದ ಫ್ರೀಯಾಗಿ ನಮಗೆ ಹಣನ ಕೊಡ್ತಾರೆ ಮನೆ ಕಟ್ಟಬೇಕಾದ್ರೆ. ಅದನ್ನು ನೀವು ಸ್ವಲ್ಪ ಹೋಗಿ ಅದಕ್ಕೆಲ್ಲ ಏನು ಬೇಕು ಅಂತ ತಯಾರಿ ಮಾಡಿಕೊಂಡು ಕೇಳಿ, ಅವ್ರು ಗೊತ್ತಿರೋರ ಬಗ್ಗೆ ಕೇಳಿ ವಿಚಾರಿಸಿ, ಈ ಥರ ನಮಗೆ ಮನೆ ಮಾಡ್ಕೋಬೇಕು ಅಂತ ಹೇಳಿದ್ದೀನಿ, ನನಗೆ ಮಾಡಿಸ್ಕೊಡಿ ಅಂತ. ನಾವು ಯಾರನ್ನ ಓಟ್ ಹಾಕಿ ನಾವು ಗೆಲ್ಸಿರ್ತೀವಿ ಅವ್ರ ಕಡೆಯಿಂದ ಸ್ವಲ್ಪ ಕೇಳಿ ವಿಚಾರಿಸಿ ನೀವು ಮನೇನ ಮಾಡಿಸ್ಕೋಬೋದು. ಗ್ರ್ಯಾಂಟ್ನ ಸಕ್ಸಸ್ಫುಲ್ ನೀವು ಮಾಡಿಸ್ಕೊಂಡು ಹೋಗ್ಬೋದು. ಅದಕ್ಕೆಲ್ಲ ಏನೇನು ಬೇಕು ಅಂತೆಲ್ಲ ವಿಚಾರಿಸಿ ನೀವು ಮಾಡ್ಕೊಂಡು ಹೋಗ್ಬೋದು. ಅದಲ್ಲದೆ ಅವರು ಮನೆ ಕಟ್ಟಬೇಕಾದ್ರೆ ಸೈಟ್ ಇದ್ದರೆ ಮಾತ್ರ ಅದನ್ನು ಗ್ರ್ಯಾಂಟ್ ಮಾಡಿಕೊಡ್ತಾರೆ, ಸರಿನಾ? ನಿಮ್ಮ ಹತ್ರ ಹಳೆ ಮನೆ ಇದೆ, ಅದನ್ನು ಹೊಡೆದಾಕ್ಬಿಟ್ಟು ಮನೆ ಕಟ್ಟಬೇಕು, ಇಲ್ಲ ನಮಗೆ ಅಪ್ಪ ಅಮ್ಮ ಕೊಟ್ಟಿರೋ ಸೈಟ್ ಇದೆ ಆದರೆ ಮನೆ ಮಾತ್ರ ಕಟ್ಟಬೇಕಾಗಿರೋದು ಬಾಕಿ ಇದೆ ಅಂತ ಹೇಳಿದ್ರೆ ಈ ಥರ ಮಾಡ್ಕೊಂಡೋದ್ರೆ ನೀವು ಮನೇನ ಕಟ್ಕೊಂಡು ಹೋಗ್ಬೋದು. ಗ್ರ್ಯಾಂಟ್ ಆರಾಮಾಗಿ ನಿಮಗಾಗುತ್ತೆ. ಅದಕ್ಕೆ ಮುಂಚೆನೇ ಮನೆ ಹೊಡೆದ್ಬಿಟ್ಟು ನಿಮಗೆ ಏನು ಬೇಕು ಫೌಂಡೇಶನ್ನಿಂದ ಸ್ಟಾರ್ಟ್ ಮಾಡ್ತಾರೆ. ಫೌಂಡೇಶನ್ ಕಟ್ಟಬೇಕಾದ್ರೆ ನಿಮಗೆ ಸ್ವಲ್ಪ ದುಡ್ಡು ಬೇಕಾಗುತ್ತೆ. ಆವಾಗ ಒಂದು ನಿಮಗೆ ಎಷ್ಟು ಬೇಕಾಗುತ್ತೆ, 50ರಿಂದ 60 ಸಾವಿರ ನೀವು ಇಟ್ಕೊಂಡು ಫೌಂಡೇಶನ್ಗೆ ಕಲ್ಗಿಲ್ ಹಾಕ್ಕೊಂಡು ಅದನ್ನು ನಿಲ್ಲಿಸ್ಬಾರ್ದು. ಸ್ವಲ್ಪ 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 ಮಾಡ್ಕೊಂಡು ಹೋಗ್ತಾನೇ ಇರಬೇಕು. ಆವಾಗ ನಮಗೆ ಬೇಗ ಆಗುತ್ತೆ. ಯಾಕೆಂದರೆ ಅಯ್ಯೋ ನನ್ನ ಹತ್ರ ದುಡ್ಡೇ ಇಲ್ಲ ದುಡ್ಡೇ ಇಲ್ಲ ಅಂತ ನಿಲ್ಲಿಸ್ಬಿಟ್ರೆ ಅದು ನಿಲ್ಲಿಸ್ದಂಗೆ ಆಗೋಗುತ್ತೆ. ನಮಗೆ ಯಾವ ಥರ ಎಲ್ಲ ಬೇಕು ಮನೇನ ಫಸ್ಟೇ ನಾವು ಯೋಚನೆ ಮಾಡಿ ಅದನ್ನು ಇಷ್ಟು ದುಡ್ಡು ಬೇಕಾಗುತ್ತೆ, ಇಟ್ಟಿಗೆಗೆ, ಮರಳು, ಸಿಮೆಂಟು ಏನೆಲ್ಲ ಬೇಕು ಅದಕ್ಕೆ ಅಷ್ಟೆಲ್ಲ ಬೇಕಾಗುತ್ತೆ ಅಂತ ಅದನ್ನು ಫಸ್ಟು ಹೊಂದಿಸ್ಕೊಳ್ಳೋಕ್ಕೆ ನೀವು ಆದ್ದರಿಂದ ಫಸ್ಟೇ ಸ್ವಲ್ಪ ಅಮೌಂಟನ್ನ ನೀವು ಇಟ್ಕೋಬೇಕಾಗುತ್ತೆ. ಅದಾದಮೇಲೆ ಗೌರ್ಮೆಂಟ್ ಕಡೆಯಿಂದ ದುಡ್ಡು ನಿಮಗೆ ಸ್ಯಾಂಕ್ಷನ್ ಆಗುತ್ತೆ, ಸರಿನಾ? ಮತ್ತು ನಾವು ಕೂಡ ಸೇವಿಂಗ್ ಮಾಡಿರಬೇಕು ಸ್ವಲ್ಪ ಖಂಡಿತವಾಗ್ಲೂ. ಇವಾಗ ಗೌರ್ಮೆಂಟ್ ಕಡೆಯಿಂದ ಕೊಡ್ತಾರೆ ಅಂದರೆ ಪೂರ್ತಿಯಾಗಿ ದುಡ್ಡು ಅವರು ಕೊಡ್ತಾರೆ ಅಂತ ಏನೂ ಗ್ಯಾರಂಟಿ ಇರಲ್ಲ. ಅವ್ರು ಎಲ್ಲರಿಗೂ ಒಂದು 5ರಿಂದ 6 ಲಕ್ಷ ಕೊಡ್ತಾರೆ ಅಂತ ನನ್ನ ಅನಿಸಿಕೆ. ಕೊಡ್ತಾರೆ ಗೌರ್ಮೆಂಟ್ ಕಡೆಯಿಂದ, ಇಲ್ಲ ಅಂತ ಎಲ್ಲ ಒಂದು 5 ಲಕ್ಷ ಆದರೂ ಕೊಡ್ತಾರೆ. ಇವಾಗ ಎಷ್ಟಾಗಿದೆ ಅಂತ ನನಗೆ ಗೊತ್ತಿಲ್ಲ, ಫಸ್ಟಿನ ಬಗ್ಗೆ ನಾನು ಹೇಳ್ತಾ ಇದ್ದೀನಿ. ಇವಾಗ ಸ್ವಲ್ಪ ಜಾಸ್ತಿ ನಾವು ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ, ವಿಚಾರಿಸಿ. ಇವಾಗ ಅವ್ರು ಅಷ್ಟು ಕೊಡ್ತಾರೆ ಅಂದರೆ ನಮ್ಮ ಕೈಗೂ ಕೂಡ ಸ್ವಲ್ಪ ದುಡ್ಡನ್ನು ನಾವು ಸೇವಿಂಗ್ ಮಾಡ್ಕೋಬೇಕು ಅಲ್ವಾ?
ಯಾವ ಥರ ಎಲ್ಲ saving ಮಾಡ್ಬೋದು ಅಂತ ನಾನು ನಿಮಗೆ ಹೇಳ್ಕೊಡ್ತೀನಿ. ಇವಾಗ ಬ್ಯಾಂಕಲ್ಲಿ saving ಮಾಡಿಕೊಂಡ್ರೆ ನಿಮಗೆ ಇನ್ನೂ ಉತ್ತಮ. ಯಾಕೆಂದರೆ ಬ್ಯಾಂಕಲ್ಲಿ ನಾವು ತೆಗೆಯೋಕ್ಕೆ ಆಗಲ್ಲ. ನಾವು ಬ್ಯಾಂಕಲ್ಲಿ ದುಡ್ಡನ್ನು RD ಅಂತ ಓಪನ್ ಮಾಡಿ ತಿಂಗಳು ಇವಾಗ ಒಂದು 10-10 ಸಾವಿರ ಕಟ್ಕೊಂಡು ಹೋಗ್ತೀವಿ, ಇಲ್ಲ ಒಂದು 5-5 ಸಾವಿರ ಕಟ್ಕೊಂಡು ಹೋಗ್ತೀವಿ ಅಂದರೆ ಒಂದು ವರ್ಷಕ್ಕೆ RD ಮಾಡಿ ನೀವು ಬಿಟ್ಬಿಡಿ. ಇಲ್ಲ 2 ವರ್ಷಕ್ಕೆ ಮನೆ ಕಟ್ತಾ ಇದ್ದೀರಾ ನೀವು, 2 ವರ್ಷಕ್ಕೆ RD ಮಾಡಿ ಬಿಟ್ಬಿಡಿ. RDಲಿ ನೀವು ಕಟ್ಕೊಂಡು ಹೋದರೆ ಅದು ಮಧ್ಯದಲ್ಲಿ ತೆಗಿಯೋಕ್ಕಾಗಲ್ಲ, ಸರಿನಾ? ಆವಾಗ ಕಟ್ಕೊಂಡು ಹೋಗ್ತಾಯಿದ್ರೆ ನಿಮಗೆ saving ಅನ್ನೋದು ಆಗುತ್ತೆ. ಆವಾಗ ನಿಮಗೆ ಅದರಿಂದ ನಿಮಗೆ ಬಡ್ಡಿ ಹಾಕಿ ನೀವು ಒಂದು ವರ್ಷ ಆದಮೇಲೆ ದುಡ್ಡನ್ನು ತೆಗಿತೀನಿ ಅಂತ ಹೇಳಿದ್ರೆ ಅದಕ್ಕೆ ಬಡ್ಡಿ ಸೇರಿಸಿ ನಮಗೆ ವಾಪಸ್ ದುಡ್ಡನ್ನು ಕೊಡ್ತಾರೆ. ಜಾಸ್ತಿ ಬಡ್ಡಿ ಇಲ್ಲ ಅಂದರೂ ತಕ್ಕ ಮಟ್ಟಕ್ಕೆ ಬಡ್ಡಿ ಹಾಕಿ ಕೊಡ್ತಾರೆ. ಏನಂದರೆ ಮೋಸ ಏನೂ ಇಲ್ಲ. ಈಗ ಜನಗಳಿಗೆ ಇಲ್ಲ ಅದಕ್ಕೆ ಇದಕ್ಕೆ ಕೊಟ್ಟರೆ ಮೋಸ ಹೋಗೋ ಚಾನ್ಸಸ್ ಇರುತ್ತೆ. ಆದರೆ ಬ್ಯಾಂಕ್ಗಳಲ್ಲಿ ಮೋಸ ಹೋಗಲ್ಲ ಅನ್ನೋ ಕಾರಣಕ್ಕೋಸ್ಕರ ನಾವು ಹಾಕಬೇಕಾಗುತ್ತೆ. ಇನ್ನು ಮನೆ budget ಹಾಕಿ ಸಂಸಾರ ಮಾಡಿ. ಖಂಡಿತವಾಗ್ಲೂ ಮನೆ ಕಟ್ತಾ ಇದ್ದೀವಿ ಅಂದರೆ ಒಂದು 2-3 ವರ್ಷ ನಾವು ಮನೆ ಬಜೆಟಿಂಗ್ ಮಾಡಲೇಬೇಕಾಗುತ್ತೆ. ಯಾಕೆಂದರೆ ಮನೆ ಕಟ್ಟಬೇಕು ಅಂದರೆ ಹೊಟ್ಟೆನಾದರೂ ಕಟ್ಟಬೇಕು. ಹೊಟ್ಟೆ ಅಂದರೆ ಅಷ್ಟು ಹಸ್ಕೊಂಡಿರಿ ಅಂತ ಯಾರೂ ಹೇಳಲ್ಲ. ಸ್ವಲ್ಪ budget ಮಾಡಿ. ಇವಾಗ ನಾವು ಎಷ್ಟೆಲ್ಲ ಆರಾಮಾಗಿ ಬೇಕು ಅಂದಿದ್ದನ್ನೆಲ್ಲ ತಿನ್ಕೊಂಡು ಹೋಗ್ತೀವಲ್ವ, ಆ ಥರ ಮಾಡ್ದೇ ನಾವು ಫುಲ್ budget ಹಾಕಿ ತಿಂಗಳಿಗೆ ಎಷ್ಟು ಸಾಮಾನು ತಂದ್ಬಿಟ್ರೆ ಆ ಮನೆ ಸಾಮಾನಲ್ಲೇ ನಾವು ಪ್ರತಿಯೊಂದು ನಿಭಾಯಿಸ್ಕೊಂಡು ಹೋಗಬೇಕಾಗುತ್ತೆ. ಆವಾಗ ನಾವು ಮನೆ ಕಟ್ಟಬೇಕು ಅನ್ನೋ ಕನಸು ನಿಜ ಆಗೋದು. ಮತ್ತು ಗೋಲ್ಡ್ saving ಮಾಡಿ ಆದಷ್ಟು ನೀವು. ಇವಾಗ ಗಂಡಸರು ಏನು ಮಾಡ್ತಾರೆ, ಒಂದಷ್ಟು saving ಮಾಡ್ಕೊಂಡು ಹೋದರೆ, ಈಗ ಹೆಂಗಸರು ಏನು ಮಾಡಬೇಕು ಅಂದರೆ ಒಂದಿಷ್ಟು ಗೋಲ್ಡ್ saving ಮೇಲೆ ಇನ್ವೆಸ್ಟ್ ಮಾಡ್ಕೊಂಡು ಹೋದರೆ ನಿಮಗೂ ಕೂಡ ಈಗ ಮನೆ ಕಟ್ಟೋ ಟೈಮಲ್ಲಿ ಯೂಸ್ ಆಗುತ್ತೆ. ಇವಾಗ ಮನೆ ಕಟ್ಟಬೇಕು, ನಮ್ಮ ಹತ್ರ ದುಡ್ಡಿಲ್ಲ ಅಂದರೂ ಗೋಲ್ಡನ್ನ ತೊಗೊಂಡೋಗಿ ಬ್ಯಾಂಕಲ್ಲಿ ಅಡ ಇಟ್ಬಿಟ್ಟು ಅದನ್ನು ಉಪಯೋಗಿಸ್ಕೋಬೋದು. ಇಲ್ಲ ಮಾರಾದರೂ ನಾವು ಮನೆ ಕಟ್ಬೋದು. ಮೋಸ ಏನಿಲ್ಲ, ಮನೆ ಬರುತ್ತೆ ಅಲ್ವಾ. ಮನೆ ಕಟ್ಟೋಕ್ಕೋಸ್ಕರ ನಾವು ಒಡವೆ ಮಾರಿದ್ರು ಪರವಾಗಿಲ್ಲ, ಇಲ್ಲ ಅಂದರೂ ಪರವಾಗಿಲ್ಲ, ನಾವು ನಾಳೆ ದಿನ ಬಿಡಿಸ್ಕೋಬೋದು ಅಂತ ಹೇಳಿದ್ರೆ ಅದನ್ನು ನಾವು ಬ್ಯಾಂಕ್ಗಳಲ್ಲಿ ಅಡ ಇಟ್ಟು ನಾವು ಮಾಡ್ಕೊಂಡು ಹೋಗ್ಬೋದು. ಇನ್ನು ಅಲ್ಲದೆ ಚೀಟಿ ಹಾಕೋಬೋದು, ಅದು ಬೆಸ್ಟು. ಯಾಕಂದರೆ ಚೀಟಿ ಹಾಕ್ಕೊಂಡ್ರೆ ನಾವು ಕೈ ತುಂಬ ಹಣನ ನೋಡ್ಬೋದು ಅಂತ ನನ್ನ ಅನಿಸಿಕೆ. ಚೀಟಿ ಹಾಕ್ಕೊಂಡ್ರೆ ನಾವು ಇವಾಗ ತಿಂಗಳು ಒಂದು 10-10 ಸಾವಿರ ಕಟ್ಕೊಂಡು ಹೋದ್ರೂ ನಮಗೆ ಆರಾಮಾಗಿ ಒಂದು ವರ್ಷದಿಂದ 1.5 ವರ್ಷವರೆಗೆ ಮಾಡ್ಕೊಂಡು ಹೋಗ್ಬೋದು. 10,000 ಕಟ್ಕೊಂಡು ಹೋದರೆ ಒಂದು ಎಲ್ಲ ನಾನು ಪೂರ್ತಿ ಚೀಟಿನೇ ಕಟ್ತೀನಿ ಅಂದರೆ ಒಂದು 15,000 ಅಂದರೆ 3 ಲಕ್ಷ, 20,000 25,000 ಕಟ್ತೀವಿ ಅಂದರೆ 5 ಲಕ್ಷವರೆಗೂ ನಾವು ಸೇವಿಂಗ್ ಮಾಡ್ಕೊಂಡು ಹೋಗ್ಬೋದು. ನಮ್ಮ budget ತಕ್ಕನಾಗಿ ಮಾಡ್ಕೊಂಡು ಹೋಗಬೇಕು. ಪ್ರತಿಯೊಂದು ಎಲ್ಲದಕ್ಕೂ ಆಗುತ್ತೆ ಅಂತೇನಿಲ್ಲ. ಮನೆಯೂ ಅಷ್ಟೇ, ನಮಗೆ ಎಷ್ಟು ಬೇಕು ಜಾಸ್ತಿ ಆಡಂಬರ ಇಲ್ಲದೇ ಸ್ವಲ್ಪ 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 ನೀವು ಮನೇನ ಮಾಡ್ಕೊಂಡು ಹೋಗ್ಬೋದು. ಇವಾಗ ಮನೆ ಕಟ್ಟಾಯಿತು, ಗಿಲವ ಮಾಡ್ಕೊಳ್ಳೋಕೆ ಮುಂಚೆನೇ ದುಡ್ಡಿಲ್ಲ ಅಂದರೆ ಪರವಾಗಿಲ್ಲ, ಅದೇ ಮನೆಗೆ ಹೋಗಿ ಇದ್ದು ನೀವು ಸ್ವಲ್ಪ ಯಾವುದಾದ್ರೂ ಮತ್ತೆ ಒಂದು ವರ್ಷ 2 ವರ್ಷ ಆದಮೇಲೆ ದುಡ್ಡು ಬಂದಮೇಲೆ ಗಿಲವ ಕೂಡ ಮಾಡ್ಕೋಬೋದು. ಇಲ್ಲ ಮನೆಗೆ ಟೈಲ್ಸ್ ಬೇಕು ಅಂದರೆ ಒಂದು ವರ್ಷ ವೇಟ್ ಮಾಡಿ ನೀವು ದುಡ್ಡನ್ನು ಮಾಡಿಕೊಂಡು ನೀವು ಆವಾಗ ನೀವು ಟೈಲ್ಸ್ನ ಹಾಕೋಬೋದು. ಹಂಗೆ ಒಂದೊಂದು ಒಂದೊಂದು ನೀವು ವರ್ಷಕ್ಕೊಂದೊಂದು ಸತಿ ಸೇವಿಂಗ್ ಮಾಡಿ ಮಾಡಿ ಚೀಟಿ ಹಾಕ್ಕೊಂಡು ಇಲ್ಲ ಬ್ಯಾಂಕಲ್ಲಿ ಸೇವಿಂಗ್ ಮಾಡಿ ಮಾಡಿ ಒಂದೊಂದಾಗಿ ನೀವು ಮನೇನ ಇಂಪ್ರೂವ್ ಮಾಡ್ಕೊಂಡು ಹೋಗ್ಬೋದು. ಇಲ್ಲ ಸಾಲ ಮಾಡಿ ನಾವು ಮನೆ ಕಟ್ತೀವಿ ಅಂದರೆ ಸಾಲದವರಿಂದ ಕಾಟಕ್ಕೆ ನಾವು ಸತ್ತೋಗ್ಬೇಕಾಗುತ್ತೆ. ಅದೇ ಮನೇಲಿ ನಾವು ಸತ್ತೋಗ್ಬೇಕಾಗುತ್ತೆ. ಅಷ್ಟು ನಮಗೆ ನೆಮ್ಮದಿ ಅನ್ನೋದೇ ಇರಲ್ಲ. ಅದಕ್ಕೋಸ್ಕರ ಈ ಥರ ಐಡಿಯಾ ಮಾಡ್ಕೊಂಡು ಹೋದರೆ ನಮಗೆ ಆರಾಮಾಗಿ ನಾವು ಮನೆಯೂ ಕಟ್ಕೋಬೋದು, ಸುಖವಾಗಿ ನಾವು ಸಂಸಾರನೂ ಕೂಡ ನಾವು ಮನೆಯಲ್ಲಿ ಮಾಡ್ಬೋದು. ಖಾಲಿ ಹಾಸಿಗೆ ಇದ್ದಷ್ಟು ಕಾಲು ಚಾಚಿ ಅಂತ ಹೇಳ್ತಾರಲ್ವ, ಆ ಥರ ನಾವು ನಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟನ್ನು ನಾವು ಮಾಡ್ಕೊಂಡು ಹೋಗಬೇಕು. ಈಗ ಸಾಲ ಮಾಡಿ ಮನೆ ಕಟ್ಟಿ ಅವ್ರಿಗೆ ಬಡ್ಡಿ ಕೊಟ್ಟು ನಾವು ಹಾಳಾಗೋಕ್ಕಿಂತ ನಾವು ಸ್ವಲ್ಪ ಸ್ವಲ್ಪ ಇರೋದ್ರಲ್ಲೇ ನಾವು ಅಡ್ಜಸ್ಟ್ ಮಾಡಿಕೊಂಡು ನಾವು ಮನೆ ಕಟ್ಕೊಂಡು ಹೋದರೆ ತುಂಬ ಉತ್ತಮ ಅಂತ ನನ್ನ ಅನಿಸಿಕೆ. ನಿಮಗೆಲ್ಲ ಹೇಗನ್ನಿಸ್ತು ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ನಿಜ ಅಲ್ವಾ? ಇವಾಗ ನಾವು ಒಂದು ಮನೆ ಕಟ್ತಾ ಇದ್ದೀವಿ ಅಂತ ಹೇಳಿದ್ರೆ ಇವಾಗ ಸಾಲ ಮಾಡಿ ನಾವು ಮನೆ ಕಟ್ಟೋದು ಉತ್ತಮನ, ನಾವು ಹಾಗೆ ಇರೋ ದುಡ್ಡಲ್ಲಿ ನಾವು ಮನೆ ಕಟ್ಟೋದು ಉತ್ತಮ ಅಂದರೆ ಎಲ್ಲರೂ ಹೇಳೋದು ಇರೋ ದುಡ್ಡಲ್ಲಿ ಮನೆ ಕಟ್ಕೊಂಡು ಮುಂದೆ ಒಂದೊಂದು ಸ್ವಲ್ಪ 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 ಇಂಪ್ರೂವ್ ಮಾಡ್ಕೊಂಡು ಹೋಗಬೇಕು. ಇವಾಗ ಮನೆ ಕರೆಕ್ಟಾಗಿ ಹಂಚು ಹಾಕ್ಸ್ಕೊಂಡು ಇಲ್ಲ ಸೀಟ್ ಹಾಕ್ಸ್ಕೊಂಡು ಮನೆ ಕಟ್ಕೊಂಡು ಸಾಕಪ್ಪ, ಅಷ್ಟಿದ್ರೆ ಸಾಕು. ಈಗ ಅಡುಗೆ ಮನೆ ಏನಿದೆ ಅಡುಗೆ ಮನೆ ಅಷ್ಟರಲ್ಲಿ ನಾವು ಏನೆಲ್ಲ ಬೇಕೋ ಅದನ್ನು ಮಾಡಿಕೊಂಡು ಒಂದು ವಾಶ್ರೂಮು ಅಡುಗೆ ಮನೆ ಕ್ಲೀನಾಗಿ ಇದ್ಬಿಟ್ರೆ, ಇನ್ನು ಹಾಲಲ್ಲೆಲ್ಲ ಟೈಲ್ಸ್ ಹಾಕಬೇಕು ಇಲ್ಲ ಗಾರೆ ಹಾಕ್ಸ್ಬೇಕು ಅಂದರೆ ಒಂದೊಂದು ಸ್ವಲ್ಪ ದಿನ ಬಿಟ್ಟು ನಾವು ಅದನ್ನೇ ಮತ್ತೆ savings ಮಾಡ್ತಾ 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 ಮಾಡ್ಕೊಂಡೋದ್ರೆ ಆರಾಮಾಗಿ 3ರಿಂದ 4 ವರ್ಷವರೆಗೆ ನಾವು ಆರಾಮಾಗಿ ಸೇವಿಂಗ್ ಮಾಡ್ಕೊಂಡು ಮನೆ ಕಟ್ಕೊಂಡು ಹೊರ್ಟೋಗ್ಬಿಡ್ಬೋದು. ಮೇನ್ ಬೇಕಾಗಿರೋದೇನು ಹೇಳಿ ನಮಗೆ ಮನೆ. ಅದಾದಮೇಲೆ ಏನು ಬೇಕು ಒಂದೊಂದಾಗಿ ನಾವು ಮಾಡ್ಕೊಂಡು ಮುಂದುವರ್ಸ್ಕೊಂಡು ಹೋಗೋದ, ಅಷ್ಟರಲ್ಲೇ ನಾವು ಜೀವನ ಕಳೆಯೋದ, ಸರಿನಾ? ಸಾಲ ಮಾಡೋಕ್ಕೆ ಹೋಗಬೇಡಿ ಯಾರೂ ಕೂಡ ಜಾಸ್ತಿ. ಸಾಲದಿಂದ ಸುಮ್ಮನೆ ನೆಮ್ಮದಿ ಹಾಳಾಗುತ್ತೆ ಅಷ್ಟೇ. ಸರಿ, ನಾಳೆ ಇನ್ನೊಂದು ವಿಡಿಯೋದೊಂದಿಗೆ ಬರ್ತೀನಿ. ಏನಾದರೂ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ನಾಳೆ ಇನ್ನೊಂದು ವಿಡಿಯೋದೊಂದಿಗೆ ಬರ್ತೀನಿ. ಬಾಯ್.